ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಹಿಪ್ಪರಗ, ಸಾತಕೇಡ ಗ್ರಾಮ ಪಂಚಾಯಿತಿಗಳಲ್ಲಿ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ನಡೆದ ಅಕ್ರಮಕ್ಕೆ ಸಂಬಂಧಿಸಿದಂತೆ ತಪ್ಪಿತಸ್ಥರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು ಮತ್ತು ಆಳಂದ ತಾಲೂಕಿನ ಈರೋಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 16 ಗಂಭೀರ ಆರೋಪಗಳನ್ನು ಎಸಗಿರುವ ಶ್ರೀ ಆನಂದ್ ಕುಮಾರ್ ದೊಡಮನಿ ಇವರನ್ನ ಸೇವೆಯಿಂದ ಅಮಾನತು ಮಾಡಬೇಕು ಎಂದು ಆಗ್ರಹಿಸಿ ಕಲಬುರಗಿ ಜಿಲ್ಲಾ ಪಂಚಾಯತ್ ಎದುರು ಕಳೆದ 11 ದಿನಗಳಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದರು. ಸ್ಥಳಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರದ ಹಿನ್ನೆಲೆ ಮುಂಬರುವ ದಿನಗಳಲ್ಲಿ ಕಲಬುರಗಿ ಜಿಲ್ಲಾ ಪಂಚಾಯತ್ ಕಚೇರಿಗೆ ಮುತ್ತಿಗೆ ಹಾಕುವುದಾಗಿ ಶ್ರೀರಾಮ ಸೇನೆ ಕಲಬುರಗಿ ಜಿಲ್ಲಾ ಘಟಕ ಅಧ್ಯಕ್ಷರಾದ ಮಹೇಶ್ ಎಚ್ ಗೊಬ್ಬರ ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀರಾಮ ಸೇನಾ ಎಲ್ಲಾ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ Vittal MA Pujari, news 26 Kannada, Kalaburagi.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಭ್ರಷ್ಟ ಪಿಡಿಒನನ್ನು ಅಮಾನತು ಮಾಡಲೇಬೇಕು, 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 ಮಾಡಲೇಬೇಕು. ಲೂಟಿಕೋರ ಪಿಡಿಒನನ್ನು ಅಮಾನತು ಮಾಡಲೇಬೇಕು, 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 ಮಾಡಲೇಬೇಕು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಕಳೆದ 11 ದಿವಸಗಳಿಂದ ಜಿಲ್ಲಾ ಪಂಚಾಯತ್ ಎದುರುಗಡೆ ಅನಿರ್ದಿಷ್ಟ ಧರಣಿ ಹಮ್ಮಿಕೊಂಡಿರ್ತೇವೆ. ವಿಷಯ ಏನಂದರೆ, ಆಂದೋಲ, ಆಲೂರು, SN Hipparagi, Satkhed ಹಾಗೂ ಆಳಂದ ತಾಲೂಕಿನ ಹಿರೋಳಿ ಗ್ರಾಮ ಪಂಚಾಯತಿ PDOಗಳನ್ನು ಸಸ್ಪೆಂಡ್ ಮಾಡಬೇಕು ಅಂತ ಸಸ್ಪೆಂಡ್ ಮಾಡಿ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕಿ ಇವರೇನು ಅವ್ಯವಹಾರ ಮಾಡಿದರೆ ಅದನ್ನು ತನಿಖೆ ಮಾಡಿ ಇವರ ಮೇಲೆ ಆ್ಯಕ್ಷನ್ ತಗೋಬೇಕಂತ ಇವತ್ತಿನವರೆಗೂ ಅನಿರ್ದಿಷ್ಟವಾದ ಧರಣಿ ಹಮ್ಮಿಕೊಂಡಿದ್ದೇವೆ. ಈ 11 ದಿವಸ ಆದರೂ ಕೂಡ ಇನ್ನೂ ನಮ್ಮ ಹತ್ರ ಯಾವುದೇ ಅಧಿಕಾರಿಗಳು ಯಾರು ಬಂದಿರೋದಿಲ್ಲ. ಈಗ ನಾವು ಇಷ್ಟು ಹೋರಾಟ ಕುಂತಿರೋ ಅಂದ್ರೆ ಒಬ್ಬ ಅಧಿಕಾರಿ ಬಂದಿಲ್ಲ, ಜನಸಾಮಾನ್ಯರ ಗತಿ ಏನಂತ ತಿಳಿತಾ ಇಲ್ಲ. ಹಾಗೂ ನಾವು ಕಳೆದ 26ನೇ ತಾರೀಕಿಗೆ ಒನ್ ಡೇ ಕುಂತಿರೋ ಇಲ್ಲಿ ಹೋರಾಟಕ್ಕೆ. ಈ ಹೋರಾಟದಲ್ಲಿ ರಾತ್ರಿ ಸಮಯದಲ್ಲಿ ನಮ್ಮ MP ಸಾಹೇಬರು ಬಂದಿದ್ರು, ಉಮೇಶ್ ಜಾಧವ್ ಅವರು ಬಂದು ನೀವು ಎತ್ತಿಗೆ ಕೂತ್ಕೊಂಡಿರೋ ಅಂತ ಈ ವಿಷಯ ಹೇಳಿದಾಗ ಕೂಡಲೇ CO ಅವ್ರಿಗೆ ಹೋಗಿ ಭೇಟಿಯಾಗಿ ನಾ ಬಗೆಹರಿಸ್ತೀನಂತ CO ಅವ್ರಿಗೆ ಕರೆಸಿ ಮರುದಿನ 27 ತಾರೀಕು 3 ಗಂಟೆ ತನಕ ಟೈಮ್ ಕೊಟ್ಟಿರು ಇವ್ರ ಮೇಲೆ ಆ್ಯಕ್ಷನ್ ತೋತಿರೋ ಮೇಲೆ. 3 ಗಂಟೆ ಟೈಮ್ ಆದ್ಮ್ಯಾಗ ನಾವು 28ನೇ ತಾರೀಕಿಗೆ ಬಂದಿದ್ವಿ. ಈ CO ಅವರು ಬೇಜವಾಬ್ದಾರಿಯಿಂದ ಇಲ್ಲಿ ನಮ್ಮ ಹತ್ರನೂ ಬರಲಿಲ್ಲ, ಅದ್ರ ಬಗ್ಗೆ ಏನೂ ರೆಸ್ಪಾನ್ಸ್ನೂ ಮಾಡಲಿಲ್ಲ. ಆ ಕಾರಣ ನಾವು 1ನೇ ತಾರೀಕು ಹಿಡಿದು ಇವತ್ತಿನವರೆಗೂ ಅನಿರ್ದಿಷ್ಟ ಧರಣಿಗೆ ನಮಗೆ ಸತ್ಯ ಸಿಗುವವರೆಗೂ ನಾವು ಈ ಧರಣಿ ಕೈ ಬಿಡಲ್ಲ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ. ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇವ್ರ ಮೇಲೆ ಕೂಡಲೇ ಆ್ಯಕ್ಷನ್ ತೊಗೊಳ್ಳಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗ್ತದ. ಈ ಜಿಲ್ಲಾ ಪಂಚಾಯತಿ ಮುತ್ತಿಗೆ ಹಾಕಬೇಕನ್ನೋದು ತಮ್ಮ ಮೂಲಕ ಸಂದೇಶವನ್ನು ಎಚ್ಚರಪಡಿಸ್ತಾ ಇದ್ದೇನೆ. ಜೈ ಶ್ರೀರಾಮ್. ಮಹೇಶ್ ಗೊಬ್ಬೂರ್, ಶ್ರೀರಾಮ್ ಸೇನಾ ಜಿಲ್ಲಾಧ್ಯಕ್ಷ, ಕಲಬುರಗಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.